ಎಲ್ಲರಿಗೂ ನನ್ನ ನಮಸ್ಕಾರಗಳು. CRP, BRP, ECO ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗಾಗಿ ವಿಜ್ಞಾನ ಪ್ರಶ್ನೆಗಳು ಮತ್ತು ಉತ್ತರಗಳು. ಇವತ್ತು ಇರುವಂತಹ ಪ್ರಶ್ನೆಗಳು ವೈಜ್ಞಾನಿಕ ಕಾರಣಗಳು, ಕಾರಣ ಕೊಡಿ ಅನ್ನುವಂಥ ಪ್ರಶ್ನೆಗಳು. ಒಂದನೇ ಪ್ರಶ್ನೆ ನೋಡೋಣ. ಕಾಮನ ಬಿಲ್ಲು ಉಂಟಾಗಲು ಕಾರಣ ಏನು? ಉತ್ತರ ಅಥವಾ ಕಾರಣ: ಸೂರ್ಯನ ಎದುರಿನಲ್ಲಿರುವ ಸಣ್ಣ ಮಳೆಯ ನೀರಿನ ಹನಿಗಳು ಪಟ್ಟಕದ ರೀತಿಯಲ್ಲಿ ವರ್ತಿಸಿ ಕಾಮನಬಿಲ್ಲು ಉಂಟಾಗುತ್ತದೆ. ಸೂರ್ಯನ ಬೆಳಕು ನೀರಿನ ಹನಿಗಳ ಮೂಲಕ ಪ್ರವೇಶಿಸಿದಾಗ ವಕ್ರೀಭವನ ಹೊಂದಿ ವಿಭಜನೆ ಉಂಟಾಗುತ್ತದೆ. ಹೀಗಾಗಿ ಕಾಮನಬಿಲ್ಲು ಉಂಟಾಗಲು ಕಾರಣ. ಎರಡನೇ ಪ್ರಶ್ನೆಯನ್ನು ನೋಡೋಣ. ನಕ್ಷತ್ರಗಳು ಮಿನುಗಲು ಕಾರಣ. ನಕ್ಷತ್ರದಿಂದ ಬರುವ ಬೆಳಕು ವಾತಾವರಣದಲ್ಲಿನ ಗಾಳಿಯ ಪದರಗಳಿಂದಾಗಿ ವಕ್ರೀಭವನ ಹೊಂದಿ ಸ್ವಲ್ಪ ಮಟ್ಟಿಗೆ ಬಾಗುತ್ತವೆ. ಇದರಿಂದ ನಕ್ಷತ್ರಗಳ ಸ್ಥಾನವು ತೋರಿಕೆಗಿಂತ ಬದಲಾವಣೆ ಆದಂತೆ ಭಾಸವಾಗುತ್ತದೆ. ಇದರಿಂದ ನಕ್ಷತ್ರಗಳು ಮಿನುಗುತ್ತವೆ. ಇನ್ನು ಮೂರನೇ ಪ್ರಶ್ನೆ, ಗ್ರಹಗಳು ಮಿನುಗುವುದಿಲ್ಲ ಏಕೆ? ಗ್ರಹಗಳು ಭೂಮಿಯ ಬಹಳ ಸಮೀಪಕ್ಕೆ ಇರುವುದರಿಂದ ಅವು ಬಿಂದುವಿನಂತೆ ವರ್ತಿಸದೆ ವಿಸ್ತರಿಸಿದ ಬೆಳಕಿನ ಮೂಲಗಳಂತೆ ವರ್ತಿಸುತ್ತವೆ. ಹೀಗಾಗಿ ಆ ಗ್ರಹಗಳು ಮಿನುಗುವುದಿಲ್ಲ. ಇನ್ನು ನಾಲ್ಕನೇ ಪ್ರಶ್ನೆ, ಶೀಘ್ರ ಸೂರ್ಯೋದಯ ಮತ್ತು ವಿಳಂಬ ಸೂರ್ಯಾಸ್ತವಾಗಲು ಕಾರಣ. ಶೀಘ್ರ ಸೂರ್ಯೋದಯ ಮತ್ತು ವಿಳಂಬ ಸೂರ್ಯಾಸ್ತ ಆಗಲಿಕ್ಕೆ ಏನು ಕಾರಣ? ಉತ್ತರ, ವಾಯುಮಂಡಲದ ವಕ್ರೀಭವನದಿಂದ ಸೂರ್ಯ ವಾಸ್ತವ ಸಮಯಕ್ಕಿಂತ 2 ನಿಮಿಷ ಮೊದಲು ಹಾಗೂ ಸೂರ್ಯಾಸ್ತ 2 ನಿಮಿಷ ತಡವಾಗಿ ಗೋಚರಿಸುತ್ತದೆ. ಇನ್ನು ಐದನೇ ಪ್ರಶ್ನೆ, ಆಕಾಶದ ಬಣ್ಣ ನೀಲಿಯಾಗಿ ಕಾಣುತ್ತದೆ ಏಕೆ? ವಾತಾವರಣದ ಅಣುಗಳು ಗೋಚರ ಬೆಳಕಿನ ತರಂಗಾಂತರಕ್ಕಿಂತ ಸಣ್ಣದಾಗಿ ಇರುವುದರಿಂದ ಬೆಳಕು ಕಡಿಮೆ ತರಂಗಾಂತರವುಳ್ಳ ನೀಲಿ ಬಣ್ಣವನ್ನು ಹೆಚ್ಚು ಚದುರಿಸಿರುವುದರಿಂದ ಆಕಾಶದ ಬಣ್ಣ ನೀಲಿಯಾಗಿ ಕಾಣುತ್ತದೆ. ಇನ್ನು ಆರನೇ ಪ್ರಶ್ನೆ, ಸಮುದ್ರದ ನೀರು ನೀಲಿ ಬಣ್ಣದಿಂದ ಗೋಚರಿಸಲು ಕಾರಣ. ಇದು ಒಂದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ. ಉತ್ತರ, ಸಮುದ್ರದ ನೀರು ಹೆಚ್ಚು ತರಂಗಾಂತರವುಳ್ಳ ಬಣ್ಣಗಳನ್ನು ಕಡಿಮೆ ತರಂಗಾಂತರವುಳ್ಳ ನೀಲಿ ಬಣ್ಣಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಹೀರಿಕೊಳ್ಳುತ್ತದೆ. ಹಾಗಾಗಿ ಸಮುದ್ರದ ನೀರು ನೀಲಿ ಬಣ್ಣದಿಂದ ಗೋಚರಿಸುತ್ತದೆ. ಏಳನೇ ಪ್ರಶ್ನೆ, ಸೂರ್ಯೋದಯ ಮತ್ತು ಸೂರ್ಯಾಸ್ತ ಕೆಂಪು ಬಣ್ಣದಿಂದ ಕಾಣಲು ಕಾರಣ. ಸೂರ್ಯೋದಯ ಮತ್ತು ಸೂರ್ಯಾಸ್ತ ಸಮಯದಲ್ಲಿ ಸೂರ್ಯನಿಂದ ಬರುವ ಬೆಳಕು ಹೆಚ್ಚು ದೂರ ವಾಯುಮಂಡಲದಲ್ಲಿ ಹಾದು ಹೋಗುವುದರಿಂದ ಹೆಚ್ಚು ತರಂಗಾಂತರವುಳ್ಳ ಕೆಂಪು ಬಣ್ಣವನ್ನು ಚದುರಿಸುತ್ತದೆ. ಹೀಗಾಗಿ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಸಮಯದಲ್ಲಿ ಕೆಂಪು ಬಣ್ಣದಿಂದ ಕಾಣಲಿಕ್ಕೆ ಕಾರಣ ಅನ್ನುವಂಥದ್ದು. ಆತ್ಮೀಯರೇ, ಮುಂದಿನ ಒಂದು ವಿಡಿಯೋದಲ್ಲಿ ವ್ಯತ್ಯಾಸಗಳನ್ನ, ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಲೈಂಗಿಕ, ಅಲೈಂಗಿಕ ಈ ರೀತಿಯಾಗಿರ್ತಕ್ಕಂಥ ವ್ಯತ್ಯಾಸಗಳು, ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯಗಳಿಗಿರ್ತಕ್ಕಂಥ ವ್ಯತ್ಯಾಸ, ಈ ರೀತಿಯಾದಂಥ ವ್ಯತ್ಯಾಸಗಳಿಗೆ ಸಂಬಂಧಪಟ್ಟಿರುವಂತಹ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.